ಈಗ ಸಮಸ್ಯೆ ಬಗೆಹರಿದಿದೆ. ಆ ಇದರಲ್ಲಿ
ಸಮಸ್ಯೆ ಇದ್ದೇ ಇದೆ ಅಲ್ಲ, ಅದಕ್ಕೆ ಹೇಳ್ತಾರೆ ಅದು ಹೇಗೆ?
ಅದಕ್ಕಾಗಿ ಇದನ್ನೆಲ್ಲ ಕ್ಯಾಬಿನೆಟ್ಗೆ ತಂದಿದ್ದಾರೆ. ಇದೆಲ್ಲ ವಿಚಾರ ಕೂಡಿಗೆ ನೀವೆಲ್ಲ ಮಾಡೋ ಚರ್ಚೆ ಮಾಡಿ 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 ಸೆಕ್ರೆಟರಿಗಳನ್ನು, ಡೈರೆಕ್ಟರ್ಗಳನ್ನು, ಜಿಲ್ಲಾ ಅಧಿಕಾರಿಗಳನ್ನು, ಅದರಲ್ಲಿ ಎಕ್ಸ್ಪರ್ಟ್ಗಳನ್ನು, ಈ ಯಾರು ಬಿಸ್ನೆಸ್ ಮಾಡ್ತಾರೆ ಅವರನ್ನು ಇದೆಲ್ಲ ಕೂತ್ಕೊಳಿಸಿ ಯಾಕೆ ಸಮಸ್ಯೆ ಬಂತು, ಮೂರು ವರ್ಷದಿಂದ ಯಾಕೆ ನಾವು ಲೈಸೆನ್ಸ್ ತಗೊಳ್ಳಿಲ್ಲ, ಅವ್ರ ಕಷ್ಟ ಏನು, ಮುಂದೆ ಈ ರೀತಿ ಆಗಬಾರ್ದು, ಅದನ್ನು ಸ್ಟ್ರೀಮ್ಲೈನ್ ಮಾಡಿಕೊಂಡು ನಾವು ತರಬೇಕು. ಇದನ್ನು ಒಂದು ಸೌತ್ ಕೆನರಾದಲ್ಲಿ ಒಂದು ಸ್ಪೆಷಲ್ ಆಗಿ ಇದನ್ನು ಕನ್ಸಿಡರ್ ಮಾಡಬೇಕು. ಯಾಕಂತ ಹೇಳಿದರೆ ನಮ್ಮ ಜಿಲ್ಲೆಯಲ್ಲಿ ಅಲ್ಲದೆ ಬೇರೆ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮನೆ ಕಟ್ಟಲಿಕ್ಕೆ ಮತ್ತು ಬಿಲ್ಡಿಂಗ್ ಕಟ್ಟಲಿಕ್ಕೆ ತಗೊಳ್ಳೋದಿಲ್ಲ. ಎಲ್ಲ ವಿಚಾರವನ್ನು ಭಾಳಷ್ಟು ಮೂರ್ನಾಲ್ಕು ಮೀಟಿಂಗ್ ಮಾಡಿ ಮಾಡಿ ಅದು ವಿದಿನ್ the frame work ಮತ್ತು ವಿದಿನ್ the ಲಾ ಎಲ್ಲ ಅದನ್ನು ತಂದು ಅದನ್ನು ಸ್ಟ್ರೀಮ್ಲೈನ್ ಮಾಡಿಕೊಂಡು ಫೈನಾನ್ಸ್ ಅದಕ್ಕೆ ನೆಗೆಟಿವ್ ಹೇಳಿದ್ರು ಕೂಡ ಅದನ್ನು ಕ್ಯಾಬಿನೆಟ್ ತಂದು ಮತ್ತೆ ಅವರು ನಮ್ಮ ಉಸ್ತುವಾರಿ ಮಂತ್ರಿನಲ್ಲಿ ಕ್ಯಾಬಿನೆಟ್, ನಾನು ಕ್ಯಾಬಿನೆಟ್ ಒಳಗಡೆ ಇರುವುದಿಲ್ಲ, ಅದನ್ನು ವಾದ ಮಾಡಿ ಇದಕ್ಕೆ ಸೊ ಜಿಲ್ಲೆಯ ಪರವಾಗಿ ತಂದಿದ್ದೇವೆ.